ಬ್ರಿಟಿಷರು ನಮ್ಮ ದೇಶಕ್ಕೆ 1947ರಲ್ಲಿ ಸ್ವಾತಂತ್ರ್ಯ ಕೊಟ್ಟಿರಬಹುದು ಅತ್ತೆ, ಆದ್ರೆ ನನಗಿನ್ನೂ ಸ್ವಾತಂತ್ರ್ಯ ಸಿಕ್ಕಿಲ್ಲ ಅತ್ತೆ, ಸಿಕ್ಕಿಲ್ಲ.
ಏ ಸೋಗ್ಲಾಡಿ, ಏನ್ ಹೇಳಿದ್ನ್ಯಾ ನಿನಗ? ಬ್ಯಾಳಿ ಸಾರ್ ಮಾಡಂತ ಹೇಳಿದ್ನಿಲ್ಲ ಅಣದ ಹಾಕೋಕ? ಪಲ್ಲೆ ಒಂದ್ ಮಾಡಿಟಿ, ಅಣದಾಗ ಏನ್ ಹಾಕೋಬೇಕ ಅವ್ರ? ಹಾಲ್ ಹಾಕೊಂಡು ಉಣ್ಣಾಕತ್ತನ ಬರೇ?
ಅತ್ತೆ, ನನ್ ಕಂಡ್ರೆ ಯಾಕತ್ತೆ ಇಷ್ಟು ಕೋಪ ನಿಮ್ಗೆ? ನಾನೇ ನಿಮ್ಮನ್ನ ಸೀರೆ ಕೇಳಿದೇನಾ, ಬಂಗಾರ ಕೇಳಿದೇನಾ, ಬೆಳ್ಳಿ ಕೇಳಿದಿನಾ, ಒಡವೆ ಕೇಳಿದಿನಾ, ವಜ್ರ ಕೇಳಿದಿನ, ವೈಡೂರ್ಯ ಕೇಳಿದಿನ ಅತ್ತೆ? ಬಳೆ ಕೇಳಿದಿನ, ಗೆಜ್ಜೆ ಕೇಳಿದಿನ, ಚೂಡಿದಾರ್ ಕೇಳಿದಿನ, ಜೀನ್ಸ್ ಪ್ಯಾಂಟ್ ಕೇಳಿದಿನ, ಮೀಡಿ ಕೇಳಿದಿನ, ತಿನ್ನೋಕೆ ಗೋಬಿ ಕೇಳಿದಿನ, ಪಾನಿಪುರಿ ಕೇಳಿದಿನ, ಪಿಜ್ಜಾ ಕೇಳಿದಿನ, ಬರ್ಗರ್ ಕೇಳಿದಿನ, ನೂಡಲ್ಸ್ ಕೇಳಿದಿನ, ವೆಜ್ ಪಲಾವ್ ಕೇಳಿದಿನ, ಫ್ರೈಡ್ ರೈಸ್ ಕೇಳಿದಿನ, ಬಿರಿಯಾನಿ ಕೇಳಿದಿನ, ಚಿಕನ್ ಕೇಳಿದಿನ? ಏನು ಕೇಳಿದಿನತ್ತೆ ನಾನು? ಏನು ಕೇಳಿದೆ ನಿಮ್ಮನ್ನ? ನನ್ನ ಕಂಡ್ರೆ ನಿಮಗೆ ಯಾಕತ್ತೆ ಅಷ್ಟು ಕೋಪ? ಬರೀ ನಾನು ನಿಮ್ಮ ಹತ್ರ ಕೇಳಿದ್ದು ಒಂದೇ ಒಂದು ಅತ್ತೆ, ಅದು ಸ್ವಾತಂತ್ರ್ಯ. ಬ್ರಿಟಿಷರು ನಮ್ಮ ದೇಶಕ್ಕೆ 1947ರಲ್ಲಿ ಸ್ವಾತಂತ್ರ್ಯ ಕೊಟ್ಟಿರಬಹುದು ಅತ್ತೆ, ಆದರೆ ನನಗಿನ್ನೂ ಸ್ವಾತಂತ್ರ್ಯ ಸಿಕ್ಕಿಲ್ಲ ಅತ್ತೆ, ಸಿಕ್ಕಿಲ್ಲ. ನಾವೊಂದು 5 ನಿಮಿಷನೂ ಕೂತ್ಕೊಳ್ಬಾರ್ದಾ ಅತ್ತೆ? ನೀವೇ ಹೇಳಿ ಅತ್ತೆ, ಹೇಳಿ. ಒಂದು 5 ನಿಮಿಷ ಖಾಲಿ ಕೂತ್ಕೊಂಡಿದ್ದೀವಿ ನೋಡಿದ್ರೆ ಅದನ್ನು ಮಾಡಿಲ್ಲ, ಇದನ್ನು ಮಾಡಿಲ್ಲ, ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು ಅಂತ ಹಿಂದಿಂದ ಬರ್ತಿರಲ್ಲ ಅತ್ತೆ. ನಾನು ಮನುಷ್ಯಳೇ ಅತ್ತೆ, ನಾನು ಮನುಷ್ಯಳೇ, ನನಗೂ ದನಿವು ಅನ್ನೋದು ಇರುತ್ತೆ ಅತ್ತೆ. ಎಷ್ಟಂತ ಕೆಲಸ ಮಾಡಲಿ ಅತ್ತೆ ನಾನು?
ಏ ಸೋಗ್ಲಾಡಿ, ಏನಾಗೈತೆ ನಿನಗ? ಎದಕ್ ಹಿಂಗ್ ಮಾತಾಡಕತ್ತಿ?
ಅಯ್ಯೋ ದೇವ್ರೇ, ಈ ಮನೇಲಿ ನನ್ನನ್ನು ಯಾರು ಕೇಳೋರಿಲ್ವಲ್ಲ ದೇವ್ರೇ, ನಾನೇನು ಮಾಡಲಿ ಅತ್ತೆ? ನನ್ನ ಕಷ್ಟ ಯಾರಿಗೆ ಹೇಳತ್ತೆ? ಒಂದಾ ಎರಡಾ?
ಏ ಸೋಗ್ಲಾಡಿ, ನಾ ಏನಂದೆ ನಿನಗೀಗ? ಸಾರ್ ಯಾಕೆ ಮಾಡಿಲ್ಲ ಅಂತ ಅಷ್ಟ ಕೇಳೇನ್ ನಾನು. ಯವ್ವ ತಾಯಿ, ನೀ ಮಾಡೋದ ಬ್ಯಾಡ್ ಬಿಡು ಸಾರ್, ನಾನ ಮಾಡ್ಕೋತಾನಂತ.
ಎಷ್ಟು ಹರೆ ಮಾಡಿರು ಬರೀ ಅದನ್ನ ಮಾಡಿಲ್ಲ ಇದನ್ನ ಮಾಡಿಲ್ಲ ಅಂತ ಹೇಳಿ ಹಂಗ ಹಿಂದಿಂದನ ಬರ್ತಾರ ನಮ್ಮ ಅತ್ತಿ. ನಂಗೂ ಸಾಕಾಗ್ಬಿಟ್ಟತಿ, ಅದಕ್ಕೆ ಇಷ್ಟು ಡ್ರಾಮಾ ಮಾಡೀನಿ ನಾನು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಈ ವಿಡಿಯೋಗೆ ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸಿಗೆ ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ರಿ. Thank you. ದಯವಿಟ್ಟು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.
ಹಾರೆ ಎಲ್ಲ ಮುಗೀತು, ನನ್ನ ಗಂಡ ಇನ್ನೂ ಬರಲಿಲ್ಲ. ದಿನಕ್ಕೆ ಒಂದ್ಸರಿಯಾರ ನನ್ನ ಗಂಡನ ಕೂಡ ಜಗಳ ತೆಗಿಲಿಲ್ಲ ಅಂದ್ರೆ ನನಗೆ ತಿಂದಿದ್ದು ಅರ್ಗುಂಗೆ ಇಲ್ಲದ, ಒಟ್ಟ ಸಮಾಧಾನನ ಆಗುದಿಲ್ಲ ಕರೇನಾ. ಮನಿಗೆ ಬರ್ಲಿ ಗೌರ, ಏನಾರ ಒಂದ್ ನೆವ ಹುಡುಕೊಂಡ ಒಟ್ಟ ಅವ್ರ ಕೂಡ ಜಗಳ ತೆಗಿಬೇಕು, ಅಲ್ಲಿ ಮಟ ಸಮಾಧಾನ ಇಲ್ಲ ನನಗೆ.
ಪ್ರೀತಿ ನೀನಿಲ್ಲದೆ ನಾ ಹೇಗಿರಲಿ, ಪ್ರೀತಿ ನೀನಿಲ್ಲದೆ ನಾ ಹೇಗೆ ಬದುಕಿರಲಿ ಡಾರ್ಲಿಂಗ್.
ಯಾರ್ರೀ ಆಕೆ? ಯಾರಕ್ಕೆ?
ಆ ಯಾರ ಯಾರ ಬಗ್ಗೆ ಕೇಳಕತ್ತಿ ನೀನು? ಯಾರಿಲ್ಲ ಯಾರಿಲ್ಲ, ನನ್ನ ನಿನ್ನ ಸುತ್ತಮುತ್ತ ಯಾರಿಲ್ಲ. ಯಾಕೆ ಡಾರ್ಲಿಂಗ್ ಮುಖ ಹಂಗ್ ಮಾಡಿ? ಯಾರು ಇಲ್ಲ ಮನ್ಯಾಗ, ನಾನು ನೀನು ಇಬ್ರ. ಅದ ಅದ
ತೆಗೀರಿ ಕೈಯ. ಯಾರಕಿ ಅದನ್ನ ಹೇಳ್ರಿ ನನಗೆ ಮೊದ್ಲು.
ಯಾರ ಬಗ್ಗೆ ಕೇಳಕತ್ತಿ ನೀನೆ? ನನಗೊಂದು ತಿಳಿವಲ್ದ.
ಈಗ ಅನ್ಕೊಂತ ಬರಾಕತ್ತಿದ್ರಿ, ನೀನಿಲ್ದ ನಾ ಹೆಂಗ್ ಬದುಕಿರ್ಲಿ ಅಂತ ಹೇಳಿ ಆಕಿ ಬಗ್ಗೆ ಕೇಳಾಕತ್ತನಿ. ಯಾವಕ್ಕೆ ಪ್ರೀತಿ ತೋರಿಸ್ರಿಲ್ಲಕಿನ, ಯಾರಕ್ಕೆ ನನಗೆ ಗೊತ್ತಾಗ್ಬೇಕು ಇವತ್ತ ಯಾರಕ್ಕೆ ಅಂತ ಹೇಳಿ.
ಯಾವ ಪ್ರೀತಿ? ಏನ್ ಹೇಳಾಕತ್ತಿ ನೀನು?
ಈಗ ಅನ್ಕೊಂತ ಬರಾಕತ್ತಿದ್ದಿಲ್ಲ ನೀವು, ಪ್ರೀತಿ ನೀನಿಲ್ಲ ದಿನ ಹೇಗಿರಲಿ ಅಂತ ಹೇಳಿ ಅನ್ನಕತ್ತಿದ್ರಿಲ್ಲ ನೀವು? ಕರೆ ಹೇಳ್ರಿ.
ಏ, ಹಾಡ್ ಹಾಡಾಕತ್ತಿದ್ನೆ ನಾನು, ಹಾಡೈತದ.
ಆ, ನನಗೇನು ಗೊತ್ತಾಗುದಿಲ್ಲ ಅಂತ ಮಾಡಿರೇನ? ನಾನು ಅಷ್ಟು ಮಬ್ಬದನ ಹಾಡು ಹಾಡಕತ್ತಿದ್ರಂತ. ಅದ ಹೆಸರಿನ ಮೇಲೆ ಎದಕ್ಕೆ ಹಾಡಾಕತ್ತಿದ್ರಿ ನೀವು? ಒಂದಿನಾರ ಹಾಡಿರೆ ಸೌಜನ್ಯ ಅಂತ ಹೇಳಿ ಒಂದಿನಾರ ಹಾಡಿರ ನೀವು? ಹೇಳ್ರಿ ನನಗ. ಈಗ ಆಕೆ ಯಾವಕ್ಕೆ ಪ್ರೀತಿ ಮೇಲೆ ಹಾಡಾಕತ್ತೀರಿ ನೀವು? ಆ, ನನಗ್ ಗೊತ್ತೈತೆ, ನನಗ್ ಮೋಸ ಮಾಡಕತ್ತಾನ ನನ್ ಗಂಡ. ದೇವ್ರೇ, ನಾ ಇನ್ ಬದುಕಿರೋದಿಲ್ಲ. ನನ್ನ ಗಂಡ ನನ್ನ ಬಿಟ್ಟು ಬೇರೆದಾಕಿನ್ ನೋಡ್ಕೊಂಡಾನ, ಆಕೆ ಯಾವೇಕೆ ಪ್ರೀತಿ ಅಂತ. ಆ, ನಾ ಬದುಕಿರುದಿಲ್ಲ ಈ ಭೂಮಿ ಮೇಲೆ. ಮುಗೀತ ಮುಗೀತ, ಇವತ್ತ ಲಾಸ್ಟ್ ನಂದು ಡೇ. ನೋಡ್ರಿ ನೋಡ್ರಿ, ನಾ ಇಷ್ಟ ಅಳಾಕತ್ರು ಒಂದಿಟ್ರ ಸಮಾಧಾನ ಮಾಡ್ತೀರ ನೀವು? ಹಂಗಾದ್ರೆ ಗೊತ್ತಾತ್ ನನಗ, ನನಗೆ ಖಾತ್ರಿ ಆತ್ ನನಗ, ಯಾವೇಕಿನ ನೋಡ್ಕೊಂಡಿರಿ ನೀವು ಪ್ರೀತಿ ಅನ್ನಕಿನ.
ಏ, ಹಂಗಲ್ಲ, ಹೇಳುದ್ ಕೇಳಿಲ್ಲ ಒಂದಿಟ.
ನೀವೇನ್ ಹೇಳಾಕ ಬರ್ಬೇಡ ನನಗ, ನನಗೆಲ್ಲ ಗೊತ್ತಾತ. ನೀವು ನೀ ಇಲ್ದ ನಾ ಬದುಕುದಿಲ್ಲ ಅಂದಾಗ ಗೊತ್ತಾತ್ ನನಗ. ನನಗೇನ್ ಅಷ್ಟು ತಿಳಿದಿಲ್ಲ ಅಂತ ಮಾಡಿರೇನ? ನಾ ಅಷ್ಟು ಮಬ್ಬದನಂತ ಮಾಡಿರೇನ ನೀವು? ಈಗ ನೀವೇನ್ ಹೇಳಾಕ್ ಬಂದಿರ ಅನ್ನೋದು ಗೊತ್ತೈತ್ ನನಗ. ಏನೋ ಆಗ್ಬಿಟ್ಟ ತಪ್ಪು ತಿಳಿಲಂಗ ಅನ್ಸರ್ಸ್ಕೊಂಡ್ ಹೋಗು, ಆಕಿನೂ ಕರ್ಕೊಂಡ್ ಬರ್ತೇನೆ ಮನಿಗೆ, ಆಕಿ ಕೂಡ ಹೊಂದ್ಕೊಂಡ್ ಹೋಗಂತ ಹೇಳಾಕ್ ಬಂದಿಲ್ಲ ನೀವ? ನನಗ್ ಗೊತ್ತೈತೆ, ನಿಮ್ಮ ಅಕ್ಕ ನೋಡಿರ ಗೊತ್ತಾಕತ್ ನನಗ. ನನಗ ಆಗುದಿಲ್ಲ, ಆಗುದಿಲ್ಲ ಅಂದ್ರ ಆಗುದಿಲ್ಲ. ಈ ಮನ್ಯಾಗ ಒಂದು ನಾ ಇರ್ಬೇಕು, ಇಲ್ಲ ಆಕಿರ್ಬೇಕಕ್ಕೆ. ಯಾಕೆ ಪ್ರೀತಿ ಅಂದ್ರಲ್ಲ, ಆಕಿರ್ಬೇಕು ಇಲ್ಲ ನಾ ಇರ್ಬೇಕು. ಡಿಸೈಡ್ ಮಾಡ್ರಿ, ಯಾರು ಬೇಕು ನಿಮಗ?
ಏ, ಹಂಗಲ್ಲ, ಹೇಳುದರ ಕೇಳಿ ನೀ ಒಂದಿಟ.
ಏನಿಲ್ಲ, ಹೇಳುದಿಲ್ಲ ಕೇಳುದಿಲ್ಲ, ಎಲ್ಲ ಮುಗ್ದತಿ. ಇನ್ನೇನೈತಿ ಹೇಳುದ? ಎಲ್ಲ ಹೇಳ್ಬಿಟ್ಟಿರಿ, ಇನ್ನೇನೈತಿ? ಆಕಿ ಇಲ್ಲದ ನೀವು ಬದುಕುದಿಲ್ಲ ಅಂತ ಹೇಳಿರಿ. ಒಂದ್ ವೇಳೆ ಆಕಿ ಬಿಟ್ಟು ಹೋಗ್ಬಿಟ್ರೆ ನೀವು ಹೋಗ್ಬಿಡ್ತೀರನ? ಆಕಿ ಇನ್ನೇನ ಏನ್ ಸತ್ತೋಕಿರೋ? ಲಾ ಹೇಳ್ರಿ ಇಲ್ಲಿ, ಯಾವಕ್ಕೆ ಎಲ್ಲೈತಕಿ ಮನಿ ಹೇಳ್ರಿ ಇಲ್ಲಿ. ಹೊಕ್ಕೆ ನಾನಾಕಿ ಕಸ್ಬರ್ಗಿ ಮಡ್ಡಿ ತಗೊಂಡು ಯಾಕ ಆಟ ಹಚ್ಚಾಳನ ಆಕಿ ಅದನ್ನ? ಮನ್ಯಾಗ ನಾ ಇಲ್ಲ ಬೇಕಾದ್ರೆ ನೀ ಗುಂಡು ಕಲ್ಲಂತಾಕಿ ಮತ್ತ ಆಕಿ ಮನಿ ಬರೋ ಪ್ಲಾನ್ ಮಾಡ್ಯಾಳನ. ನೀವೇನ್ ಇದನ್ನ ನಡ್ಸಬೇಡ್ರಿ ನನ್ ಮುಂದೆ. ಹೇಳ್ರಿ ಇಲ್ಲಿ, ಎಲ್ಲೈತಕಿ ಮನಿ ಕೊಡ್ರಿ, ಅಡ್ರೆಸ್ ಕೊಡ್ರಿ ಆಕಿದ. ಇದ್ ನೀನ್ ಆಟ ಹಚ್ಚಾಳನ ಆಕೆ? ಮಾಡ್ತಾನೆ ಇವತ್ತ ಮನಿಗೆ ಹೊಕ್ಕಿನಕಿಗೆ. ಕೊಡ್ರಿ ಅಡ್ರೆಸ್. ಕೂದ್ಲ ಪಿನ್ನ ಬಾಂಡೇರಿ ತಿಕ್ಕಳಿರಿ ಪಿನ್ನರಿ. ಅಯ್ಯೋ, ಕೂದ್ಲ ಪಿನ್ನಾಕ್ ಬಂದ್ಲನ. ತಡೀರಂದಿಟ, ಇಲ್ಲೇ ಕುಂದ್ರಿ, ಬರ್ತಾನಂತ. ಚಾ ಸುಸಾಕ ಚಾ ಸುಸುದಿಲ್ಲ, ತಗೊಂಬರ್ತಾನಂತ. ಮತ್ತೆ ಹೊಕ್ಕಾಳೆ ಕೂದ್ಲ ಪಿನ್ನಾಕಿ. ಕುಂದ್ರಿ, ಇಲ್ಲೇ ಬರ್ತೇನಂತ. ಹೊಳ್ಳಿ 2 ಮಿನಿಟ್ ಬಂದ ಬಿಡ್ತಾನೀಗ. ಕೊಡಂತ ಆಕಿ ಅಡ್ರೆಸ್, ಹೊಕ್ಕೆನಕಿ ಮನಿಗೆ. ಯಾವಕ್ಕೆ ನೋಡೇ ಬರ್ತೇನೆ ನಾನು ಹೋಕಿನ.
ಲಾಯ್ಕಿನ ತನಗೆ ತಾನ ಮಾತಾಡ್ತಾಳ, ನನಗೇನು ಹೇಳಾಕ ಬಿಡವಾಳ. ಒಂದಿಟ್ ಹಾಡ್ ಹಾಡ್ಕೊಂತ ಬಂದಿದ್ದಕ್ಕಿಷ್ಟು ಗದ್ಲ ಮಾಡಿಳು ನೋಡಿದನ್. ಇನ್ನ ಏನೇನ್ ಕಾದೈತ.
ಅತ್ತಿಯಾರ, ಹೊತ್ತಾಗೈತ್ರಿ, ಊಟಕ್ಕೆ ಹಚ್ಕೊಡ್ರಿ. ಆ, ನಂದಿನ್ನ ಹೊಟ್ಟೆ ಹಸ್ತಿಲ್ವಾ, ಈಗ ಬೇಡ. ಆ ತಗೋರಿ ಅತ್ತಿಯಾರ. 10 ನಿಮಿಷಗಳ ನಂತರ.
ಏ ಸೋಗ್ಲಾಡಿ, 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 ಎಲ್ಲದಿಯ? ಏನ್ ಮಾಡಕತ್ತಿ? ಎಷ್ಟೊತ್ತ ಕರಿಬೇಕು ನಿನ್ನ?
ಬನ್ನಿರಿ ಅತ್ತಿಯಾರ.
ಅಲ್ಲ, ಹೊತ್ತಾಗೈತಿ, ನಮ್ಮ ಅತ್ತಿದು ಹೊಟ್ಟೆ ಹಸಿರ್ತತಿ, ಊಟಕ್ಕೆ ಕೊಡ್ಬೇಕನ್ನೋದು ಖಬರ್ ಐತಿ ನಿನಗ? ಏನನ ಕೇಳು ಮಟ ಕೊಡಂಗಿಲ್ಲನ ಊಟಕ್ಕ?
ಅತ್ತಿಯಾರ, ಆಗಳೇರ ಕೇಳಿ ಹೋದ್ರಿ, ಈಗ ಬೇಡ ನಾ ಆಮೇಲೆ ಉಂತಾನಿ ಅಂದ್ರಿ, ಮತ್ತೆ ಹಿಂಗಂತೀರಲ್ರಿ ನನಗ?
ಅಯ್ಯ, ಆಗಲೇ ಬೇಡ ಅಂದ್ರ ಏನ್ ಸಣ್ಣ ಮಟ ಹಂಗ ಇದ್ಬಿಡ್ಲ ನಾನು ಮುಂಜಾನೆ ಬೇಡ ಅಂದ್ರ ಅಂತ ಹೇಳಿ? ಅದಂದಿದ್ದು ಆಗಲೇ, ಈಗ ಹೊಟ್ಟೆ ಹಸ್ತತ್ ನನಗ, ಕೊಡ್ತೀಯ ಇಲ್ಲ ಊಟಕ್ಕ?
ಒಟ್ಟ ನಮ್ಮ ಅತ್ತಿಗ್ನ ನನ್ನ ಬೇಯಾಕ ಒಂದ್ ನೆಪ ಬೇಕ. ಹೆಂಗಾರ ಆಗ್ಲದ, ಒಟ್ ನನ್ ಬೇಯುಲಿಯವ್ರಿಗೆ ತಿಂದು ಊಟ ಹೊಟ್ಟೆಗೆ ಹತ್ತುದಿಲ್ಲ ಅವ್ರಿಗೆ, ಹೊಟ್ಟೆ ತುಂಬುದಿಲ್ಲ ಅವ್ರಿಗೆ ನನ್ ಬೇಯುಲಿ.
ಏನದ್ ಗೊಣಗುದ? ಇಲ್ಲೇ ನಿಂದಿರ್ತೀನಿ, ತರ್ತೀಯ? ಹೊಟ್ಟೆ ಹಸದಿಲ್ಲ, ಸಾಯಕತ್ತ ನಾನು.
ಆತ್ರಿ ಅತ್ಯಾರ, ತಗೊಂಬರ್ತೇನೆ.
ಅದೇನಂತ ಕಲಿಸ್ ಕಳ್ಸಾಳ ಇವ್ರವ್ವ, ಏನ್ ಅತ್ತಿಗೆ ಉಂಡಿ ಇಲ್ಲ ತಿಂಡಿ ಇಲ್ಲ, ಕೇಳುದೇ ಇಲ್ಲ ಮಾತು.
ತಗೋರಿ ಅತ್ಯಾರ.
ಹಾ, ಅದೇನ್ ಮಾಡಿರ್ತಾಳ ಏನ, ಉಪ್ಪಿರೋದಿಲ್ಲ ಖಾರ ಇರೋದಿಲ್ಲ.
ಇಂಥದಕ್ಕ ನೋಡಿ ನನ್ನ ತಲೆ ಕೆಡುದು. ಇನ್ನ ಬಾಯಾಗ ಹಾಕೊಂಡಿಲ್ಲ ಇವ್ರ ತುತ್ತು, ಈಗ ಉಪ್ಪಿರುದಿಲ್ಲ ಖಾರ ಇರುದಿಲ್ಲ ಅಂತ ಗೊಣಗೋದು. ತಿಂದರ ನೋಡ್ರಿ ಅತ್ತಿಯಾರ, ಈಗ ಉಪ್ಪಿಲ್ಲ ಖಾರಿಲ್ಲ ಅಂತೀರಲ್ರಿ.
ಹಾ, ಆತಾಳ ತಿಂತೇನಿ. ಅಯ್ಯ, ಏನ್ ಮಾಡಿದನ್ ಸಾರ? ಏನೇನು ಇಲ್ಲಿದ್ರಾಗ ನೀರ್ ನೀರಾಗೈತಿದ.
ಯಾಕ್ರಿ ಅತ್ತಿಯಾರ, ಏನಾಗೈತಿ? ಚಲೋನ ಮಾಡೇನಲ್ರಿ, ಬ್ಯಾಳಿ ಹಾಕಿ ಮಾಡೇನ್ರಿ.
ಹಾ, ನೀ ಮಾಡಿದ್ದೆ ನಿನಗೆ ಚಲೋನ ಕಾಂತೈತ್ವಾ? ತಿನ್ನುವಂಗ ಆಗೈತ ಇದು ಒಂದೀಟ್ರ.
ಯಾಕ, ಏನಾತ? ಎದಕ್ ಬಾಯ್ ಮಾಡಕತ್ತಾಳಕಿ ಗಿಡ್ಡಿ?
ಹಾ, ಬಂದ್ರೇನು ನೀವು ಓಡಿ? ನಾ ಏನ್ ಹಂಗ ಮಾತಾಡೋಂಗಿಲ್ಲ ಇವ್ರಿಗೆ, ಬಾಯೇ ಕೇಳಿಸ್ತತ್ ನಂದು. ನಾನೇ ಹೇಳಾಕತ್ತೇನ ಆಕಿಗೆ ಅಡಿಗೆ ಅದಕ್ಕೆ ಚಲೋ ಮಾಡಿಲ್ಲ ಅಂತ ಹೇಳಿ. ಇದನ್ ಸಾರ್ ನೋಡ್ರಿದಂತ ನೀರಾಗೈತಿ. ಅದ ಏನ್ ಬಾಯಿ ಕೇಳಿಸ್ತಾನ ಕೇಳಿಸ್ತಾನ ನಿಮಗ? ಒಟ್ಟ ನಾ ಜಗಳ ಮಾಡ್ತಾನಿಲ್ಲ ನಿಮ್ಗೆ ಎಲ್ಲದಕ್ಕೂ. ಅದೊಂದೈತಿ ನಿಮ್ ತಲ್ಯಾಗ ನಾ ಜಗಳ ಗಂಟೆ ಅನ್ನೋದು.
ಅಲ್ಲ, ಈಕಿನ ಎಷ್ಟರ ಮಾತಾಡ್ತಾಳು ಮರ ಈಕಿ. ಒಂದು ಮಾತು ಅಂದಿದ್ದಕ್ಕೂ 100 ಮಾತು ಅಂದ್ಲು ನೋಡೀಗ.
ಮಾವಾರ, ನಿಮಗೂ ಅದ ಸಾರ ಹಾಕೊಟ್ಟೇನ್ರಿ, ನೀವು ಏನ್ ಚಲೋ ಆಗೈತೆ ಅಂತ ಹೇಳಿ ತಿಂದ್ರಿ. ಅತ್ತಿಯಾರ ನೋಡ್ರಿ ಹೆಂಗಂತಾರ.
ಅವ್ರ ನಾಲ್ಗಿಗೇನ ಚಲೋ ಇಲ್ಲ, ಅವ್ರ ನಾಲ್ಗಿ ಏನ್ ಕೊಟ್ರು ಚಲೋ ಆಗೈತಂತ ತಿಂತಾರ ಅವ್ರ.
ಹೌದ್ ಹೌದು, ಈ ಮನ್ಯಾಗ ಯಾರ ನಾಲ್ಗಿನೂ ಚಲೋ ಇಲ್ಲ, ನಿಂದೊಬ್ಬಕಿದ ನಾಲ್ಗೆ ಚಲೋ ಐತಿಲ್ಲ. ಈ ಗಿಡ್ಡಿಗೆ ಹಂಗ ಹೇಳಿ ತಿಳಿದುಲಿಕ್ಕಿಗೆ ಮಾಡ್ತಂತಡಿ ಈಕಿನ ಒಂದು ಐಡಿಯಾ ಮಾಡೋನಿಕಿನ. ಸೌಜನ್ಯ, ನೀನ ಈಕಿಗೆ ಮನ್ಯಾಗಿನ ಸಾರು ಹಾಕಿ. ಅಯ್ಯ, ಅದ್ನ್ಯಾಕೆ ಹಾಕಿ ನೀನು? ಈಗಾಗಲೇ ಆ ಹಿಂದಿನ ಮನಿ ಪ್ರೇಮವಕಾರ ತಂದು ಕೊಟ್ಟಾರಲ್ಲ ಸಾರು, ಅದನ್ನ ಹಾಕಿ ಕೊಡೋದು ಮಸ್ತ್ ಆಗೈತೆ ನೋಡೋದು.
ಹಾ ಮಾವಾರ, ಅವರೇ ಯಾಕೆ ತಂದು ಕೊಟ್ಟಾರ್ರಿ?
ಏನ ಹಿಂದಿನ ಮನಿ ಪ್ರೇಮವ್ವ ಸಾರ್ ತಂದ್ ಕೊಟ್ಟಾಳು, ನನಗೆ ಹೇಳೇ ಇಲ್ಲಲ್ಲ. ಹ್ಮ್, ತೆಗೆದಿಟ್ಕೊಂಡಿರ್ತಾಳಿಕಿ ಹಿಂದಾಗಡೆ, ನಾನು ಒಬ್ಬಕ್ಕೆ ತಿಂದ್ರಾತಂತ ಹೇಳಿ ತೆಗೆದಿಟ್ಕೊಂಡಿರ್ತಾಳಿಕಿ. ನನಗಾದ್ರೆ ಇಂಥ ನೀರ್ನಂತ ಸಾರ್ ಹಾಕೊಟ್ಟಾಳ. ಆಕಿ ಪ್ರೇಮವ್ವ ಚಲೋ ಮಾಡಿರ್ತಾಳಲ್ಲ ಸಾರು, ಅದನ್ನ ತಾನೊಬ್ಬಕ್ಕೆ ತಿನ್ನಾಕ ಹಿಂದಾಗಡೆ.
ಸೌಜನ್ಯ, ನಾ ಹೇಳಿದಷ್ಟು ಮಾಡೀಗ. ಲಲ. ಇಷ್ಟು ಮಾಡು ಸೌಜನ್ಯ ನೀನು.
ಹ್ಞೂ ರೀ ಮಾವಾರ.
ಹಾ, ಏನದ್ ಗುನುಗುನು ಸಾರ್ ತೆಗೆದಿಟ್ಕೊಂಡಿರ್ನ ಮಾವ ಸೊಸೆ ಹಿಂದಾಗಡೆ ತಿನ್ನಾಕ?
ಅತ್ತಿಯಾರ, ಈ ಸಾರ್ ಬ್ಯಾಡ ತುಂಬರಿ ನಿಮಗ, ಆ ಪ್ರೇಮ ಕಾರ್ ಕೊಟ್ಟಿದ್ದನ್ನ ಹಾಕೊಂಬರ್ತೇನಂತ್ರಿ.
ಆ ಪ್ರೇಮವಾರ ಮಸ್ತ್ ಮಾಡ್ಯಾರ ನೋಡದನ್ ಸಾರು, ಇನ್ನೂ ಗಮ್ಮ ಅನ್ನಕತ್ತ ಹಂಗ. ನಿನಗೆ ವಾಸನೆ ಬರಾಕತ್ತಿಲ್ಲ?
ತಗೋರಿ ಅತ್ತಿಯಾರ.
ಆಹಾ, ಎಷ್ಟು ಗಮ್ಮನಾಕತ್ತೈತೆ ಪ್ರೇಮ ಮಾಡಿದ ಸಾರು. ಆ ಮಸ್ತ್ ಆಗತ್ ನೋಡು, ಎಂತ ಚಲೋ ಮಾಡ್ಯಾಳ ಪ್ರೇಮ ಸಾರು.
ಹೌದಾ, ಮಸ್ತ್ ಮಾಡ್ಯಾರಲ್ಲ?
ಹ್ಞೂ ರೀ, ಮಸ್ತ್ ಮಾಡ್ಯಾಳ ನೋಡ್ರಿ. ಇನ್ನ ಉಣ್ರಿ ನೀವು.
ಅತ್ತಿಯಾರ, ಅದು ಪ್ರೇಮಕ್ ಮಾಡಿದ ಸಾರಲ್ರಿ, ನಾ ಮಾಡಿದ್ದರಿ ಅದ್ ಸಾರು.
ಅಲ್ಲ, ಆಕೆ ಪಾಪ ಹುಡುಗಿ ಅಷ್ಟು ಕಷ್ಟಪಟ್ಟು ಅಡ್ಗೆ ಮಾಡಿ ಹಾಕ್ತಾಳ ನಮಗ, ತಣ್ಣಗ ಉಣ್ಣುದ್ ಬಿಟ್ಟ ಆ ಹುಡುಗಿಗೆ ಬರೇ ಉಪ್ಪಿಲ್ಲ ಖಾರಿಲ್ಲ ಅಂತ ಹೇಳಿ ಬೈತಿ. ಹೊರಗ್ನಾರ್ದ ಅಂದ್ಕೂಡ್ಲೆ ಹೆಂಗ ಚಪ್ಪರ್ಸ್ಕೊಂಡು ತಿನ್ನಾಕತ್ತಿ ನೋಡು, ಹಂಗ ಬಳ್ಳಸತೆ ಬಿಡುವ ಅಲ್ಲಿ ಹಂಗ ನೆಕ್ಕಾಕತ್ತಿ.
ಅದ ಸಾರ್ನ ಬ್ಯಾರೆ ಪ್ಲೇಟ್ನ್ಯಾಗ ಹಾಕ್ಕೊಂಡ ಬ್ಯಾರೆದಾರ ಮಾಡಿ ಕೊಟ್ಟಿದ್ದಂದ್ರ ಹಂಗ ತಿನ್ನಾಕತ್ತಾಳು. ಆ ಹುಡುಗಿ ಅಷ್ಟು ಕಷ್ಟಪಟ್ಟು ಅಡ್ಗಿ ಮಾಡಿ ಹಾಕ್ತಾಳು, ತನ್ನಗ ತಿನ್ನೋದ್ ಬಿಟ್ಟು ಆಕಿನ ಬರೇ ಬೇಯುದ ಮಾಡ್ತಾಳ.
ಅದ ಅನ್ಕೊಂಡ್ಯಾನ, ಇನ್ನ ಒಂದಿಟ ಉಪ್ಪು ಖಾರ ಕಡಿಮೆ ಆಗೇತಂತ ಅನ್ಕೊಂಡ್ಯಾ, ಆದ್ರೂ ಸಿಹಿ ಹತ್ತಾಕತ್ತಿತ್ತ, ಅದಕ್ಕೆ ತಿನ್ನಾಕತ್ನಿ.
ಒಟ್ಟ ನೀನು ಬುದ್ಧಿ ಬಿಡಾಕ್ ಹೋಗ್ಬೇಡ ನೀನ. ಮನ್ಯಾನಾರ್ ಮಾಡಿದ್ದಕ್ಕೆ ಒಂದ್ ಕೆಲ್ಸಕ್ಕೂ ಸೇರುದಿಲ್ಲ, ಅದ ಹೊರಗ್ನ್ಯಾರ ಅದ ಕೆಲಸ ಮಾಡಿರ ನಿನಗ ಭಾಳ ಚಲೋ ನಿನಗ. ಸೌಜನ್ಯ, ಇನ್ ಮೇಲಿಂತ್ರ ಒಂದ್ ಕೆಲಸ ಮಾಡುವ ನೀನು. ನೀನೇ ನಮಗ್ ಮೂರ ಮಂದಿಗೆ, ನಿನಗ ನಿನ್ ಗಂಡಗ ನನಗ ಅಷ್ಟ ಅಡ್ಗಿ ಮಾಡ, ಈಕಿ ತಾನ ಮಾಡ್ಕೊಂಡ್ ತಿನ್ಲಿಕ್ಕಿ.
ಯಾಕ ಹಂಗ್ಯಾಕದ? ಮನ್ಯಾಗ ಎರಡ್ ಸತ ಅಡ್ಗೆ ಮಾಡುದನ? ಆಗುದಿಲ್ಲ ಹಂಗ.
ಹಾ, ನಿನಗ್ ಮಾಡ್ಕೊಂಡ್ ತಿನ್ನಕ್ ಆಗುದಿಲ್ಲನ? ಮಾಡ್ಕೊಂಡ್ ತಿನ್ನಕ್ಕಾಗ್ಲಿಕ್ಕ ಸುಮ್ನಾಕ ಏನ್ ಮಾಡಿ ಹಾಕ್ತಾಳೋ ಅದನ್ನ ತಿನ್ಬೇಕ. ಏನ ಒಂದಿಟ್ ತಪ್ಪಿದ್ದನ್ನ ಹೇಳ್ಬೇಕ, ಅದನ್ ಬಿಟ್ಟು ಎಲ್ಲದಕ್ಕೂ ಬೇಯುದು. ಹಿಂಗಲ್ವಾ ಹಿಂಗ್ ಮಾಡಂತ ತಿಳಿಸಿ ಹೇಳ್ಬೇಕ, ತಿಳ್ಕೊತಾಳಕಿ.
ಹ್ಞೂ ಆತಾಳ್ರಿ, ಹೇಳ್ತೇನೆ ನಿನ್ ಮೇಲಿಂತ್ರ. ಈಗ ನನಗೇನು ಊಟ ಮಾಡಕ್ ಬಿಡ್ತೀರಾ ಇಲ್ಲ ನೀವು ನಿಮ್ಮ ಮಾತುಗಳು ಹೇಳ್ಕೊತ ಕುಂದ್ರಲ್ಲ? ನಾನು ಹೊಟ್ಟೆ ಹಸದ ಸಾಯಕ್ ಕುಂತಾನೆ ಇಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಈ ವಿಡಿಯೋಗೆ ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸಿಗೆ ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ರಿ. Thank you. ದಯವಿಟ್ಟು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.